ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮದು ಈಗ ಆಲ್ರೆಡಿ ಎಲ್ಲ ಕೆಲಸನೂ ಮುಗ್ದದ. ಟೈಮ್ ಬಂದುಬಿಟ್ಟು ಹತ್ತು ಗಂಟೆಗೆ ಐದು ನಿಮಿಷ ಕಡಿಮೆ ಅದ ನೋಡಿ. ಮೇಲೆ ಟೈಮ್ ಕಾಣಿಸ್ತಿದೆ ನೋಡಿರಿ. ಈಗ ಹತ್ತು ಗಂಟೆ ನಮ್ಮದು ಎಲ್ಲ ಕೆಲಸ ಮುಗೀತು. ಅಡುಗೆ ಕೆಲಸ ಮುಗೀತು, ಬಟ್ಟೆ ಮುಗೀತು, ಮುಸುರಿ, ಕಸ, ಬಂಡಿ ಒರೆಸೋದು, ಗ್ಯಾಸ್ ಒರೆಸೋದು ಎಲ್ಲ ಕೆಲಸ ಮುಗೀತು. ಈಗ ನಾನು ಮಿಷನಿಗೆ ಕೂತಿದ್ದೀನಿ ಹೊಲಿಯೋಕಂತ. ಇಲ್ಲಿ ಸೀರೆ ಫಾಲ್ಸ್ ಅದಾವು. ಒಂದಿಷ್ಟು ಸೀರೆ ಫಾಲ್ಸ್ಗಳಿಗೆ ಸೀರೆಗಳಿಗೆ ಫಾಲ್ಸ್ ಹಚ್ಚಬೇಕು, ಪಿಕೋ ಮಾಡಬೇಕು. ಎಷ್ಟು ಸೀರೆ ಅದಾವಪ್ಪ ಅಂತೇಳ್ಬಿಟ್ಟು ನಾನು ಪೂರ್ತಿ ಇವತ್ತು ಹೊಲ್ದ ಮೇಲೆ ನಾನು ಎಷ್ಟು ಸೀರೆಗೆ ಮಾಡೀವಿ ಎರಡು ದಿನ ಮೂರು ದಿನದೊಳಗೆ ಅಂತನ್ನೋದು ತೋರಿಸ್ತೀನಿ ನಿಮ್ಗೆ. ಟೇಲ್ರಿಂಗ್ ನಾನು ಯಾಕೆ ಹೆಣ್ಮಕ್ಳಿಗೆ ಒಳ್ಳೆಯದು ಅಂತ ಹೇಳಿದ್ನೆ, ಇವತ್ತಿನ ಈ ಸೀರೆಗಳನ್ನೆಲ್ಲ ತೋರಿಸ್ತೀನಲ್ಲ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟಾಗುತ್ತಾ, ಇದಿಷ್ಟಕ್ಕೂ ಎಷ್ಟಾಗುತ್ತಾ, ಎಷ್ಟು ಅಮೌಂಟ್ ಬರ್ತೈತಿ ಎಲ್ಲ ಹೇಳ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈಗ ಬನ್ನಿ, ನಾ ಈಗ ಸೀರೆಗೆ ಫಾಲ್ಸ್ ಹಚ್ಚಬೇಕು, ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಇದೊಂದು ಸೀರೆ ಫಾಲ್ಸ್ ಹಾಕೋದು ಆಯಿತು. ಆವಾಗ ನಾ ಕೂತಾಗ ಹತ್ತು ಗಂಟೆ ಆಯಿತು. ಈಗ ಹತ್ತು ಗಂಟೆ ಹದಿನೈದು ನಿಮಿಷ ಆಗಿದೆ. ಒಂದು ಸೀರೆಗೆ ಫಾಲ್ಸ್ ಹಾಕೋಕೆ ಹದಿನೈದು ನಿಮಿಷ ಆಯಿತು. ನಾನು ಎರಡು ಕಡೆನೂ ಮಿಷನ್ ಹೊಲಿಗೆನೇ ಹಾಕ್ತೀನಿ. ಈ ಕಡೆ ಮೇಲ್ಗಡೆ ಕೈ ಹೊಲಿಗೆ ಹಾಕಂಗಿಲ್ಲ, ಎರಡು ಕಡೆನೂ ಮಿಷನ್ ಹೊಲಿಗೆನೇ ಹಾಕ್ತೀನಿ. ಹದಿನೈದು ನಿಮಿಷದಲ್ಲಿ ಒಂದು ಸೀರೆ ರೆಡಿ ಆಯಿತು. ಇದು ಆಲ್ರೆಡಿ ಪಿಕೋ ಮಾಡಿಟ್ಟಿದ್ದೆ ನಿನ್ನೆ, ಹಾಗಾಗಿ ಫಾಲ್ಸ್ ಅಷ್ಟೇ ಹಾಕೋದಿತ್ತು. ಇದು ಒಂದು ಸೀರೆ ಮುಗೀತು. ಈಗ ಹತ್ತು ಗಂಟೆ ಇಪ್ಪತ್ತು ನಿಮಿಷ. ಈಗ ಇನ್ನೊಂದು ಸೀರೆನೂ ನಾನು ಹಾಕಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹತ್ತು ಗಂಟೆ ಇಪ್ಪತ್ತು ನಿಮಿಷ ಆಗ್ಯದ. ಈಗ ಈ ಸೀರೆಗೂ ಹಾಕ್ತಾ ಇದ್ದೀನಿ ನೋಡಿ. ಈಗ ಹತ್ತು ನಲ್ವತ್ತು ಟೈಮು, ಕರೆಕ್ಟಾಗಿ ಹತ್ತು ನಲ್ವತ್ತು ಅಂದರೆ ಇದು ಕೂಡ ಹದಿನೈದು ನಿಮಿಷ ಆಯಿತು. ಹದಿನೈದು ಹದಿನೈದು ಮೂವತ್ತು ನಿಮಿಷದಲ್ಲಿ ಎರಡು ಸೀರೆನ ಫಾಲ್ಸ್ ಹಚ್ಚೋದು ಆಯಿತು. ಎರಡು ಸೀರೆನ ಮಡಚ್ಬಿಟ್ಟು ಎಷ್ಟು ಸೀರೆಗಳಾದವು ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕಲರ್ಫುಲ್ ಆದಂಥ ಸಾರಿಗಳಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಸೀರೆಗಳು. ಇಷ್ಟು ಸೀರೆನೂ ಪಿಕೋ ಫಾಲ್ಸ್ ಮುಗ್ದಿದೆ ಎರಡು ದಿನದಲ್ಲಿ. ಎಷ್ಟು ಸೀರೆಪ್ಪ ಟೋಟಲ್ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಮತ್ತು ಅಲ್ಲಿ ಚೀಲದಲ್ಲಿ ಒಂದು ಇದೆ ಹನ್ನೆರಡು, ಮತ್ತು ಈ ಈ ದೊಡ್ಡ ಚೀಲದಲ್ಲಿ ಒಂದು ಐದು ಸೀರೆ ಇದಾವೆ. ಇದು ಬೇರೆಯವ್ರದ್ದು, ಅದನ್ನು ಕೂಡ ನಾನು ಪಿಕೋ ಮಾಡಿದ್ದೀನಿ, ಆದರೆ ಫಾಲ್ಸ್ ಹಾಕಬೇಕು. ಅದನ್ನು ನಾಳೆ ಗುರುವಾರ ಕೊಡಬೇಕು. ಇವತ್ತು ಮಾಡಬೇಕು, ಮಾಡಿ ಮುಗಿಸ್ಬೇಕು ಅದನ್ನು. ನೋಡಿ ಎಷ್ಟೊಂದು ಸೀರೆಗಳಿದಾವ. ಇಷ್ಟು ಸೀರೆನ ಎರಡು ಎರಡು ದಿನದಲ್ಲಿ ಅಂದರೆ ಇಷ್ಟು ಸೀರೆಗಳು ಸೋಮವಾರ ಮಂಗಳವಾರ ಹಾಕಿದ್ದೀನಿ. ಇವತ್ತು ಬುಧವಾರ, ಬುಧವಾರ ದಿನ ಎರಡೇ ಎರಡು ಸೀರೆಗಳನ್ನ ಉಳಿಸ್ಕೊಂಡಿದ್ದೀನಿ. ಈಗ ಟೋಟಲಿ ಹನ್ನೊಂದು ಸೀರೆಗಳಾಗ್ಯವು. ನೋಡಿ ಇಷ್ಟು ಸೀರೆಗಳು. ಇವಾಗ ಇದನ್ನು ಎಲ್ಲ ಮಡಚಿಬಿಟ್ಟು ಅವ್ರವ್ರ ಕವರಿಗೆ ಹಾಕಬೇಕು. ನಾನು ಒಂದು ಸೀರೆಗೆ ಒಂದು ಸೀರೆಗೆ ಎಪ್ಪತ್ತು ರೂಪಾಯಿ ತೊಗೊಂಡಿದ್ದೀನಿ ಫಾಲ್ಸ್ ಹಚ್ಕೊಡೋಕ್ಕೆ. ಫಾಲ್ಸು ನಾನೇ ತಂದು ಹಾಕಬೇಕು. ಆ ಕಡೆ ಈ ಕಡೆ ಸೀರೆನ ಪಿಕೋ ಮಾಡಿಬಿಟ್ಟು ಫಾಲ್ಸ್ ಹಚ್ಚಿ ನಾನೇ ತಂದು ಹಚ್ಚಿ ಕೊಡೋದಕ್ಕೆ ಎಪ್ಪತ್ತು ರೂಪಾಯಿ. ಅವರೇನಾದರೂ ಫಾಲ್ಸು ಅವರೇ ತಂದು ಕೊಟ್ಟು ಎರಡೂ ಸೈಡು ಪಿಕೋ ಮಾಡಿ ಫಾಲ್ಸ್ ಹಾಕಿಕೊಡ್ರಿ ಅಂದರೆ ಐವತ್ತು ರೂಪಾಯಿ ತೊಗೋತೀನಿ. ನಾ ತೊಗೊಳ್ಳೋ ರೇಟು ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಕಮೆಂಟ್ ಮಾಡಿ ತಿಳಿಸಿ. ಸೀರೆ ಮಾತ್ರ ಸೂಪರಾಗಿದ್ದಾವೆ. ನಮ್ಮ ಹತ್ರ ಇರಲ್ಲ ಇಂಥ ಸೀರೆ, ಸೀರೆ ಮಾತ್ರ ಸೂಪರ್.
ನಾನು ನಿನ್ನೆನೇ ಮುಗಿಸ್ಕೊಳ್ತಾ ಇದ್ದೆ. ನಿನ್ನೆ ಯಾಕೆ ಆಗಲಿಲ್ಲಪ್ಪ ಅಂತಂದ್ರೆ ನನಗೆ ಅಂಗಡಿದು ಮಾಲ್ ಖಾಲಿಯಾಗಿತ್ತು. ಅದನ್ನು ಕೂಡ ತರಿಸೋದಕ್ಕೆ ಲಿಸ್ಟ್ ಮಾಡಬೇಕಿತ್ತು. ಇದು ಅಂಗಡಿದು ರ್ಯಾಕ್ಸ್ ಎಲ್ಲ ತುಂಬಾ ಧೂಳು ಕಟ್ಕೊಂಡಿತ್ತು. ಖಾಲಿ ಆಗಿರೋ ಡಬ್ಬಿಗಳೆಲ್ಲ ಅದು ರ್ಯಾಕ್ಸು ಹಿಂದ್ಗಡೆ ಒಗೆದ್ಬಿಟ್ಟಿದ್ವಿ. ಹೀಗಾಗಿ ಅದು ಸ್ವಲ್ಪ ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ತಿದ್ದಿಲ್ಲ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಂತ ನಿನ್ನೆ ಬೆಳಗ್ಗೆ ಎದ್ದ ತಕ್ಷಣವೇ ಕೆಲಸ ಕಸ ಗಿಸ ಹೊಡ್ಕೊಂಡು ಟೀ ಎಲ್ಲ ಕುಡಿದ್ಬಿಟ್ಟು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದ್ರಾಯ್ತು. ಡಬ್ಬಿಗಳು ಖಾಲಿ ಡಬ್ಬಿಗಳು ಎಷ್ಟು ಅದಾವಂತ ನೋಡಿಕೊಂಡು ಅವನು ಸ್ವಲ್ಪ ಮೇಲ್ಗಡೆ ಕಟ್ಟಿಟ್ರಾಯಿತು ಅಂತಂದ್ಬಿಟ್ಟು ಅದನ್ನು ಕ್ಲೀನ್ ಮಾಡಕತ್ತೆ. ಕ್ಲೀನ್ ಮಾಡಕತ್ತಿಂದ ಒಂದು ಅರ್ಧ ಗಂಟೆಯಲ್ಲೇ ಆಗುತ್ತೆ ಅಂದ್ಕೊಂಡಿದ್ದೆ. ಏಳುವರೆಲಿಂದ ಒಂಬತ್ತು ಗಂಟೆವರೆಗೂ ಆಯ್ತದು. ಅಷ್ಟೊತ್ತು ಬರೀ ಸಾಮಾನೆಲ್ಲ ಕಟ್ಟಿಡೋದು, ಅದು ರ್ಯಾಕ್ಸ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡೋದು ಇದಾಯಿತು. ಅದಾಗಿಂದ ನೆಕ್ಸ್ಟ್ ಸ್ನಾನ ಮಾಡಿಬಿಟ್ಟು ನಾಷ್ಟ ಮಾಡಿಕೊಂಡು ಮತ್ತೆ ಬಟ್ಟೆ ಗಿಟ್ಟೆ ಒಗೆದು ಕೆಲಸ ಮಾಡಿದ್ವಿ. ಹೀಗಾಗಿ ತುಂಬಾ ಸುಸ್ತು ಅನ್ನಿಸ್ತು, ಹಾಗಾಗಿ ಮಾಡಲಿಲ್ಲ. ಸಾಯಂಕಾಲ ಒಂದಿಷ್ಟು ಸೀರೆಗಳನ್ನು ಪಿಕೋ ಮಾಡಿಕೊಂಡು ಫಾಲ್ಸ್ ಹಾಕ್ಕೊಂಡೆ. ಈಗ ಟೋಟಲ್ ಬಿಲ್ ನೋಡೋಣ ಎಷ್ಟಾಯ್ತಂತ. ನೋಡ್ರಿ, ಟೋಟಲ್ಲು ಎಲ್ಲರೂ ಕೊಟ್ಟಿರೋ ಸೀರೆ ಬಂದ್ಬಿಟ್ಟು ಹನ್ನೆರಡು ಸೀರೆ. ಹನ್ನೆರಡು ಸೀರೆಗೂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಇದೊಂದು ಹನ್ನೆರಡು. ಹನ್ನೆರಡು ಸೀರೆಗೂ ಟೋಟಲ್ ಬಂದ್ಬಿಟ್ಟು ಅವರೇ ಒಂದು ಕೆಲವೊಂದು ಫಾಲ್ಸ್ ಅವರೇ ತಂದು ಕೊಟ್ಟಾರ, ಒಂದು ಕೆಲವೊಂದು ನಾನು ಫಾಲ್ಸ್ ಹಾಕಿ ಮಾಡಿಕೊಟ್ಟು ಮಾಡಿದ್ದೀನಿ. ಟೋಟಲ್ ಬಂದ್ಬಿಟ್ಟು ಏಳ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಹನ್ನೆರಡು ಸೀರೆ ಏನು ಕೊಟ್ಟಾರ ಅದಕ್ಕೆ ಏಳ್ನೂರ ಇಪ್ಪತ್ತು. ಮತ್ತು ಆ ಕಡೆ ಸೀರೆ ಬೇರೆ ಅದಾವ, ಅವು ಒಂದು ನಾಲ್ಕು ಸೀರೆ ಬೇರೆ, ಅದು ಇನ್ನೂ ಇದ್ರಾಗ ಎಂಟ್ರಿ ಮಾಡಿಲ್ಲ. ಇದಿಷ್ಟು ಒಬ್ರದ್ದು ಸೀರೆ. ಇಷ್ಟು ಹೊತ್ತಾಗ್ಯದ ನೋಡ್ರಿ. ಅದಕ್ಕೆ ಹೇಳೋದು, ಹೆಣ್ಮಕ್ಳು ಏನು ಕಲೀಲಿಲ್ಲ ಅಂದರೂ ಒಂದು ಮಿಷನ್ ತಂದಿಟ್ಕೊಳ್ಳಿ ಮನೆಯಲ್ಲಿ. ಮಿಷನ್ ಇದ್ದರೆ ಅದರಿಂದ ಎಷ್ಟು ಉಪಯೋಗ ಐತಿ. ಯಾರ್ಯಾರು ಫಾಲ್ಸು ಪಿಕೋ ಮಾಡೋ ಮಿಷನ್, ನೀವು ಹೊಲಿಗೆ ಮಿಷನ್ ಕಲ್ತಿಲ್ವಾ, ಹೊಲಿಗೆ ಕಲ್ತಿಲ್ವಾ, ಬೇ ಬೇಕಾಗಿಲ್ಲ, ಹೊಲಿಗೆ ಕಲಿಯೋದು ಬೇಡ, ಏನೂ ಬೇಡ. ಫಾಲ್ಸು ಪಿಕೋ ಮಾಡೋ ಮಿಷನ್ ತೊಗೊಂಬಿಡ್ರಿ. ಅದು ಏನು ದೊಡ್ಡ ಕಲಿಯೋ ಅಂಥ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಮಿಷನ್ ಮೇಲೆ ಕೂತ್ಕೊಂಡು ಒಂದು ಹಳೆ ಬಟ್ಟೆಗಳನ್ನು ತೊಗೊಂಡು ನಾವೇ ಸ್ವಲ್ಪ ಕೂತ್ಕೊಂಡು ಹೊಲಿತಾ ಹೋದರೆ ತಾನೇ ತಾನು ತಾನೇ ಬರುತ್ತೆ. ನಾವು ಕೂಡ ಎಲ್ಲಿ ಕಲ್ತಿದ್ದಿಲ್ಲ. ಆ ಮಿಷನ್ ತೊಗೊಂಡ್ಮೇಲೆ ನಮಗೆ ಪಿಕೋ ಫಾಲ್ಸು ಮಾಡೋದು ಕಲ್ತ್ಕೊಂಡೆ. ಅದಾದ ನಂತರ ನಾನು ಟೇಲರಿಂಗ್ ಕ್ಲಾಸ್ಗೆ ಹೋಗಿದ್ದೆ. ನಾನು ಕಲ್ತಿದ್ದು ಬ್ಲೌಸು ಮತ್ತು ಡ್ರೆಸ್ ಹೊಲಿಯೋಕ್ಕಷ್ಟೇ, ಮತ್ತೇನೂ ನಾನು ಕಲ್ತಿಲ್ಲ.
ಈ ನೋಡಿ, ಸೀರೆ ಫಾಲ್ಸು ಪಿಕೋ ಮಾಡೋದೇ ಇಷ್ಟ ಆಯಿತು. ನಾ ಬ್ಲೌಸ್ ಹೊಲಿಯೋದೇ ಬೇಕಾಗಿಲ್ಲ, ಒಂದು ಸೀರೆ ಮಾಡಿಬಿಟ್ರೆ ಸಾಕು. ದಿನಕ್ಕೆ ಎರಡು ಸೀರೆ ಮಾಡಿಬಿಡಿ ಸಾಕು, ನಿಮ್ಗೆ ನೂರು ರೂಪಾಯಿ ಬರುತ್ತೆ. ಅಲ್ಲಿ ಎಲ್ಲ ಖರ್ಚು ತೆಗೆದ್ರೂ ನೂರು ರೂಪಾಯಿ ಅಂತೂ ಬಂದೇ ಬರುತ್ತೆ. ದಿನಕ್ಕೆ ನೂರು ರೂಪಾಯಿ ಆದ್ರೆ ಸಾಕಲ್ವ? ನಾವು ಮನೆಯಲ್ಲಿ ಕೂತ್ಕೊಂಡು ಮನೆಯಲ್ಲಿ ಅಡುಗೆ ಕೆಲಸನೂ ಮಾಡ್ಬೋದು, ಮಕ್ಕಳನ್ನ ನೋಡ್ಕೊಂಡಂಗೂ ಆಗುತ್ತೆ, ಮನೆಯಲ್ಲಿ ಇದ್ದಂಗೆ ಆಗುತ್ತೆ, ಎಲ್ಲೂ ಹೊರಗಡೆ ಹೋಗೋದಿಲ್ಲ. ಆರಾಮಾಗಿ ನಾವು ಎರಡು ಸೀರೆಗಳನ್ನು ಮಾಡಿಬಿಟ್ರೆ ದಿನಕ್ಕೆ ನೂರು ರೂಪಾಯಿ ನಮ್ಗೆ ಬರ್ತದೆ. ದಿನಕ್ಕೆ ನೂರು ರೂಪಾಯಿ ಬಂತಂದರೆ ಇಲ್ಲಿ ತಿಂಗಳಿಗೆ ಒಂದು ವಾರಕ್ಕೆ ಏಳ್ನೂರು ರೂಪಾಯಿ ಆಯ್ತು. ದಿನಕ್ಕೆ ನೂರು ರೂಪಾಯಿ ಅಂದ್ರೆ ವಾರಕ್ಕೆ ಏಳ್ನೂರು ರೂಪಾಯಿ ಆಯ್ತು. ಹತ್ತು ದಿನಕ್ಕೆ ಹತ್ತು ದಿನಕ್ಕೆ ಇಲ್ಲೇ ಸಾವಿರ ರೂಪಾಯಿ ಆಯ್ತು. ಈ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಆಯಿತು. ಮೂರು ಸಾವಿರ ರೂಪಾಯಿ ಇಲ್ಲ ಅಂದ್ರೆ ಕಡೆಗೆ ನಾವು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿನಾದರೂ ನಾವು ದುಡ್ಕೊಳ್ತೀವಿ. ದಿನಕ್ಕೆ ಎರಡು ಸೀರೆ ಮಾಡಿದ್ರೇ ಇಷ್ಟ ಆಗುತ್ತೆ. ದಿನಕ್ಕೊಂದು ಎಲ್ಲರಿಗೂ ಗೊತ್ತಾಗಿ ಎಲ್ಲರೂ ಸೀರೆ ತಂದು ಕೊಡಕತ್ರೆ ದಿನಕ್ಕೆ ನಾಲ್ಕು ನಾಲ್ಕು ಸೀರೆ ಮಾಡಿಬಿಟ್ನಂದ್ರೆ ಅದು ನೂರು ರೂಪಾಯಿ ಇದ್ದಿದ್ದು ಎರಡುನೂರು ರೂಪಾಯಿ ಆಗುತ್ತಾ, ಮೂರು ಸಾವಿರ ಇದ್ದಿದ್ದು ಆರು ಸಾವಿರ ರೂಪಾಯಿ ಆಗುತ್ತಾ. ಇನ್ಯಾಕ್ರಿ ಬೇಕು ನಮ್ಗೆ ಬೇರೆ ಕಡೆ ಹೋಗಿ ಕೆಲಸ ಮಾಡೋದು? ಇದನ್ನೇ ನಾವು ದಿನಕ್ಕೆ ನಾಲ್ಕು ಮಾಡಿ, ಆರು ಮಾಡಿ, ಎಂಟು ಮಾಡಿಕೊಟ್ರೆ, ಇದೇ ರೀತಿ ಮಾಡಿಕೊಟ್ರೆ ಇನ್ನಿಷ್ಟು ಬೇಕಾದಷ್ಟು ನಾವು ಇದರಲ್ಲಿ ಸಂಪಾದನೆ ಮಾಡ್ಬೋದು. ನೋಡಿ, ಟ್ರೈ ಮಾಡಿ ನೀವು ಕೂಡ. ಇದೇ ಥರ ಮಿಷನ್ನ ಇಲ್ಲ ಅಂದರೆ ಮಿಷನ್ ತೊಗೊಳ್ರಿ, ಇದೇ ರೀತಿ ಹೊಲಿತಾ ಹೋಗಿ, ನಿಮಗೆಲ್ಲದನ್ನು ಅನುಕೂಲ ಆಗುತ್ತೆ. ನೋಡಿರಿ, ಈ ರೀ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು, ನಾ ಹೇಳೋ ಮಾತುಗಳು ನಿಮ್ಗೆ ಒಳ್ಳೇದನ್ನಿಸ್ತು ಅಂದ್ರೆ ದಯವಿಟ್ಟು ಲೈಕ್ ಅಂತ ಮಾಡಿ. ಹಾಗೆ ಕಮೆಂಟ್ ಒಳಗೆ ನಿಮ್ಮ ನೀವು ಕೂಡ ಮಿಷನ್ ತೊಗೋತೀರೋ ಏನೋ ಅನ್ನೋದನ್ನು ನನಗೆ ಹೇಳಿ. ನೋಡಿ, ನಿನ್ನೆ ಎಲ್ಲ ನಾನು ಅಂಗಡಿ ಎಲ್ಲ ಕ್ಲೀನ್ ಮಾಡಿದೆ. ಇವತ್ತೆಷ್ಟು ನೀಟ್ನೆಸ್ ಆಗಿ ಕಾಣ್ತಾ ಇದೆ ನೋಡಿ. ಇಲ್ಲೆಲ್ಲ ಹಿಂದ್ಗಡೆ ಖಾಲಿಯಾಗಿದ್ದ ಡಬ್ಬಿಗಳನ್ನು ಒಗೆದ್ಬಿಟ್ಟಿದ್ದೆ. ಇವೆಲ್ಲದನ್ನು ಕೂತ್ಕೊಂಡು ಮುಂದೆ ಇಡೋಕ್ಕೆ ಜಾಗ ಇದ್ದಿದ್ದಿಲ್ಲ. ಈ ರೀತಿಯಾಗಿ ನೀಟಾಗಿ ಅಂಗಡಿಗಳನ್ನು ಒರೆಸ್ಕೊಂಡು ಮತ್ತು ನೀಟಾಗಿ ಡಬ್ಬಿಗಳನ್ನು ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ಮಾಲೆ ಇದ್ದಿಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ಇವೇನಿದೆ ಹೊಸವು, ಇದೆಲ್ಲ ಹೊಸ ಮಾಲ್ಗಳು ತಂದಿದ್ದು ನೋಡಿ, ಎಲ್ಲ ಹೊಸದು. ನಿನ್ನೆ ನಿನ್ನೆ ತೊಗೊಂಬಂದೀವಿ. ನಾನು ಹೋಗಲ್ಲ ತರೋದಕ್ಕೆ, ನಮ್ಮ ಅಪ್ಪರು ಹೋಗ್ತಾರ, ನಮ್ಮ ಅಪ್ಪರು ಹೋಗಿ ತೊಗೊಂಬಂದು ಕೊಡ್ತಾರ. ಮತ್ತು ಇಲ್ಲಿ ಒಂದಿಷ್ಟು ಹಾಕಿದ್ದೀವಿ ನೋಡಿ. ಈ ಥರದ್ದು ಮಾಲುಗಳನ್ನು ನಾನು ಹಾಕಿದ್ದೀನಿ. ಇದು ಸ್ಟಿಕ್ಕರ್ಸ್ ಆಗಿರ್ಬೋದು, ಕ್ಲಿಪ್ಪು, ರಬ್ಬರ್ ಬ್ಯಾಂಡು, ಮೆಹಂದಿ ಕೋನ, ಲಿಪ್ಸ್ಟಿಕ್ಕು, ಮತ್ತು ಹುಕ್ಸ್ ಪ್ಯಾಕೆಟು, ದಾರ, ಫಾಲ್ಸು ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಪರವಾಗಿಲ್ಲ, ಆಗುತ್ತೆ ವ್ಯಾಪಾರ, ತೊಗೊಂಡೇ ತೊಗೊತಾರ ನೋಡಿ. ಕಿರಾಣಿ ಐಟಮ್ ಅಂದರೆ ಫುಲ್ ಇಲ್ಲ, ಅದು ಸ್ವಲ್ಪ ಸ್ವಲ್ಪನೇ ಇದೆ. ಮೇನ್ ಸಕ್ಕ ತೂಕ ಮಾಡೋದು ಯಾವುದೂ ಇಲ್ಲ. ಪ್ಯಾಕೆಟ್ ಏನಿದೆ ಅದನ್ನು ಮಾತ್ರ ನಾನು ಹಾಕಿದ್ದೀನಿ. ತೂಕ ಮಾಡೋದಕ್ಕೆ ಜಾಗ ಇಲ್ಲ, ನಮ್ಮ ಮನೆ ತುಂಬಾ ಚಿಕ್ಕದಾಗಿದೆ ನೋಡಿ. ಇಲ್ಲಿಂದ ಇಲ್ಲಿಗೆ ಹಾಲಿದೆ, ಈ ಆ ಕಡೆ ನೋಡಿದರೆ ಕಿಚನ್. ಈ ಹಾಲೊಳಗೆ ಅಷ್ಟೇ ನಾನು ಇಲ್ಲಿ ಮುಂದೆ ಅಷ್ಟೇ ನಾನು ಮಾಡ್ಕೊಂಡಿರೋದು.
ಇನ್ನೂ ಒಂದು ಇನ್ನೂ ಒಂದು ವರ್ಷ ನೋಡಿ, ಇನ್ನೂ ಒಂದು ವರ್ಷ ಆದ್ರೆ ನಮ್ಮ ಮನೆ ಮುಗೀತದ. ಮನೆ ಮುಂದ್ಗಡೆನೆ ನಾವು ಅಂಗಡಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಫುಲ್ ದೊಡ್ಡ ಕಿರಾಣಿ ಅಂಗಡಿನೇ ಇಡ್ತೀವಿ ನಾವು. ಅಲ್ಲಿವರೆಗೂ ಈ ಸಣ್ಣ ಅಂಗಡಿಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ, ಈ ಅಂಗಡಿ ಯಾವಾಗ ಮಾಡಿದೆ ಅಂದರೆ ಲಾಕ್ಡೌನ್ ಟೈಮಲ್ಲಿ ಮೋದಿಜಿಯವರು ಹೆಣ್ಮಕ್ಳಿಗೆ ಅಂತೇಳಿ ಜೀರೋ ಅಕೌಂಟಿಗೆ ಐದುನೂರು ರೂಪಾಯಿನ ಹಾಕಿದರು ತಿಂಗಳು ತಿಂಗಳು ಅಂತೇಳಿ. ಮೂರು ತಿಂಗಳು ಕಂಟಿನ್ಯೂಯಸ್ ಆಗಿ ಐನೂರು ಐನೂರು ರೂಪಾಯಿನ ಹಾಕಿದರು. ಹದಿನೈದು ನೂರು ರೂಪಾಯಿ ಆಗಿತ್ತು. ಹದಿನೈದು ನೂರು ರೂಪಾಯಿದಲ್ಲಿ ಒಂದು ಸಾವಿರ ರೂಪಾಯಿದಿಂದ ಮಾಲ್ ತಂದು ಹಾಕಿದ್ದೆ. ಈಗ ಒಂದು ಏನಿಲ್ಲ ಅಂದರೂ ಒಂದು ಏಳೆಂಟು ಸಾವಿರ ರೂಪಾಯಿದಷ್ಟು ಆಗಿದೆ ಈಗ ಮಾಲ್. ಇಲ್ಲಿ ಇಲ್ಲಿ ಜಸ್ಟ್ ಇರೋದು ಏಳೆಂಟು ಸಾವಿರ ರೂಪಾಯಿದು. ಮತ್ತು ನಂದು ಟೇಷ್ನರಿ ಶಾಪಿಂದು ಒಂದು ಐದಾರು ಸಾವಿರ ರೂಪಾಯ್ದು ಮಾಲ್ ಐತಿ. ಎಲ್ಲ ಸೇರಿಸಿದ್ರೆ ಟೋಟಲ್ ಎಷ್ಟಾಯಿತು ನೋಡ್ಕೊಳ್ರಿ. ಇಷ್ಟು ಮಾಲಿದೆ ನೋಡಿರಿ. ಕೇವಲ ಒಂದು ಸಾವಿರದಿಂದ ತಂದಿರೋ ಮಾಲು ಇವತ್ತು ಈ ರೀತಿಯಾಗಿ ಬೆಳವಣಿಗೆ ಆಗಿದೆ. ಮನೆ ಬಿಟ್ಟು ನಾನಂತೂ ಎಲ್ಲೂ ಹೋಗೋದಿಲ್ಲ, ಕೂತ್ರೆ ಇಲ್ಲೇ ಹೊರಗಡೆ ಕೂತಿರ್ತೀವಿ. ಗಿರಾಕಿ ಬಂದ ತಕ್ಷಣ ಬರ್ತೀನಿ, ಕೊಡ್ತೀನಿ. ಆದ್ರೆ ಎಲ್ಲೂ ಹೋಗಂಗೆ ಇಲ್ಲ. ಯಾಕಂದ್ರೆ ವ್ಯಾಪಾರ ನಮಗೆ ಇಂಪಾರ್ಟೆಂಟು. ವ್ಯಾಪಾರ ಆಗಬೇಕು. ವ್ಯಾಪಾರ ಆಗ್ಬೇಕಂದ್ರೆ ನಾವು ಎಲ್ಲಿ ಹೋಗ್ಬಾರ್ದು, ಇಲ್ಲೇ ಇರಬೇಕು. ಮನೆಯಲ್ಲಿ ಇದ್ಕೊಂಡು ಇದನ್ನು ನೋಡ್ಕೋತೀನಿ, ಮಿಷನನ್ನು ನೋಡ್ಕೋತೀನಿ, ಎರಡು ಮತ್ತು ಮನೆ ಕೆಲಸ, ಮಕ್ಕಳು ವಿದ್ಯಾಭ್ಯಾಸ, ಓದು ಬರಹ, ಹೋಮ್ವರ್ಕು ಇದನ್ನೆಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಸುಸ್ತು ಅನ್ಸುತ್ತೆ, ಆದರೂ ಪರವಾಗಿಲ್ಲ, ನನಗೇನು ಅಷ್ಟು ಅನಿಸಿಲ್ಲ. ನಾನು ಹೊಲಿಯೋದಂದರೆ ಎರಡು ಸೀರೆ ಮೂರು ಸೀರೆ ಲಾಸ್ಟ್ ನಾ ಅನ್ ಅಷ್ಟು ಭಾಳ ಇತ್ತಂದರೆ ನಾಲ್ಕು ನಾಲ್ಕು ಸೀರೆ ಮಾಡ್ತೀನಿ. ಯಾಕಂದರೆ ಎದ್ದು ಕುಂತು ಎದ್ದು ಕುಂತು ಗಿರಾಕಿ ಕೊಡ್ತಾಯಿದ್ರೆ ಸೀರೆಗಳು ಆಗಂಗಿಲ್ಲ ಮಾಡೋದು. ಅಷ್ಟಾದರೂ ನಾನು ಮಾಡ್ತೀನಿ, ಹೆಂಗೋ ಒಂದು ಮಾಡ್ಕೊಂಡು ಹೊಂಟಿದ್ದೀನಿ. ಯಾಕಂದ್ರೆ ನಾವು ಏನಾದರೂ ಒಂದು ಮುಂದುವರಿಬೇಕು, ಏನಾದರೂ ಮಾಡ್ಕೋಬೇಕು, ಏನಾದರೂ ತೊಗೋಬೇಕು ಅಂದರೆ ಕಷ್ಟಪಡಲೇಬೇಕು. ಈಗ ನಾವು ಕಷ್ಟಪಟ್ಟರೆ ಮುಂದೆ ಆರಾಮಾಗಿರ್ತೀವಿ ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನನ್ನ ವೀಡಿಯೋಸ್ನೆಲ್ಲದನ್ನು ಇದೇ ರೀತಿ ಫಾಲೋ ಮಾಡಿಕೊಂಡು ನೋಡ್ತಾ ಇರಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನನ್ನ ವಿಡಿಯೋ ನೋಡಿದ ತಕ್ಷಣ ನೀವು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಕೊಡೋದು ತುಂಬಾ ಇಂಪಾರ್ಟೆಂಟು. ಹಾಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಅದ್ರ ಜೊತೆಗೆ ಈ ವಿಡಿಯೋಸ್ ಕೂಡ ನಾನು ಮಾಡ್ತಾಯಿದ್ದೀನಿ. ಅಮೌಂಟ್ ಬರಲಿ ಅಮೌಂಟ್ ಬರಲಿ ಅನ್ನೋ ಉದ್ದೇಶಕ್ಕಲ್ಲ, ಏನೋ ಮಾಡಬೇಕು ಅನಿಸ್ತು ಮಾಡ್ತಾಯಿದ್ದೀನಿ. ಇನ್ನೂ ಸಬ್ಸ್ಕ್ರೈಬರ ನಂಗೆ ಜಾಸ್ತಿ ಜನ ಆಗಿಲ್ಲ ನನಗೆ. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಕೊಡಿರಿ. ಮತ್ತು ನಿಮ್ಮ ಪರಿಚಯ ಇರೋರ ಹತ್ರನೂ ಸಬ್ಸ್ಕ್ರೈಬ್ ಕೊಡಿಸಿ ನನಗೆ ಪ್ರೋತ್ಸಾಹ ನೀಡಿ ಅಂತೇಳಿ ನಿಮ್ಮೆಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಾನು ನಾಳಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.